Hi hello friends, welcome back to my channel. Friends, video ಬಂದು ಕಲಿಕೆಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ಕಂಟಿನ್ಯೂ ನೋಡ್ತಾ ಹೋಗೋಣ. ಸೊ ಈಗ ನೂರ ಎರಡನೇ ಕ್ವಶನ್ ಹೇಗಿದೆ, ಶಾಬ್ದಿಕ ಅಭಿವ್ಯಕ್ತಿಯನ್ನು ಡ್ಯಾಶ್ ವಿಧಾನದಲ್ಲಿ ಅಳತೆ ಮಾಡಬಹುದು. ಆಪ್ಷನ್ ಸಹ ಕೊಟ್ಟಿದ್ದಾರೆ, ಪ್ರತ್ಯಕ್ಷ, ಪರೋಕ್ಷ, ಅಪ್ರತ್ಯಕ್ಷ ಅಂಡ್ ಯಾವುದರಿಂದ ಸಾಧ್ಯವಿಲ್ಲ ಅಂತ ಕೊಟ್ಟಿದ್ದಾರೆ. ಶಾಬ್ದಿಕ ಅಭಿವ್ಯಕ್ತಿಯನ್ನು ಡ್ಯಾಶ್ ವಿಧಾನದಲ್ಲಿ ಅಳತೆ ಮಾಡುವುದು. ಆನ್ಸರ್ ಬಂದು ಆಪ್ಷನ್ ಎ ಪ್ರತ್ಯಕ್ಷ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಪ್ರೇರಿತ ಮರೆ ಪ್ರೇರಿತ ಮರೆತವನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೊಟ್ಟಿದ್ದಾರೆ. Option A Sigmund Freud, Watson, Kohler and Skinner. So ಪ್ರೇರಿತ ಮರೆತವನ್ನು ಪ್ರತಿಪಾದಿಸಿದವರು ಬಂದು ಆಪ್ಷನ್ ಎ ಸಿಗ್ಮಂಡ್ ಫ್ರಾಯ್ಡ್ ಅವರು. Option A Sigmund Freud. And next, ಕಲಿಕಾ ವರ್ಗಾವಣೆಯ ಅರ್ಥವೆಂದರೆ ಕಲಿಕೆ ಇಲ್ಲದಿರುವುದು, ಕಲಿಕೆ ಕ್ಷೀಣಿಸುತ್ತದೆ, ಕಲಿಕೆ ಏರ್ಪಡುತ್ತದೆ, ಬೇರೆ ವಿಷಯದಲ್ಲಿ ಕಲಿಕೆ ಉಂಟಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಕಲಿಕೆ ವರ್ಗಾವಣೆ ಅಂತ ಹೇಳಿದಾಗ ಆಪ್ಷನ್ ಡಿ ಬೇರೆ ವಿಷಯದಲ್ಲಿ ಕಲಿಕೆ ಉಂಟಾಗ್ತಕ್ಕಂಥದ್ದು ಕಲಿಕಾ ವರ್ಗಾವಣೆ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ನೂರ ಐದನೇ ಕ್ವಶನ್ನು, ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ಒಬ್ಬ ಆಟಗಾರ ಆಡುವುದು. ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ಒಬ್ಬ ಆಟ ಆಟಗಾರ ಆಡುವುದು ಏನಕ್ಕೋಸ್ಕರ? ಮನೋರಂಜನೆಗಾಗಿ, ಗಳಿಕೆಗಾಗಿ, ವೈಯಕ್ತಿಕ ತೃಪ್ತಿಗಾಗಿ, ಪ್ರತಿಭೆಯ ಬೆಳವಣಿಗೆಗಾಗಿ ಅಂತ ಕೊಟ್ಟಿದ್ದಾರೆ. ಬಾಹ್ಯವಾಗಿ it means ಹೊರಗಿನ ಹೊರಗಿನಿಂದ ಬಂದ ಬರ್ತಕ್ಕಂಥ ಒಂದು ಅಭಿಪ್ರೇರಣೆ ಆಗಿರುತ್ತೆ. ಸೊ ತಾನಾಗಿ ತಾನು ಅಭಿಪ್ರೇರಣೆ ತಗೊಂಡಾಗ it means ಆಂತರಿಕ ಅಭಿಪ್ರೇರಣೆ ಪ್ರೇರಣೆ ಅಂತ ಹೇಳಿದಾಗ ಅಲ್ಲಿ ಮನೋರಂಜನೆ ಆಗಿರುತ್ತೆ ಆ್ಯಂಡ್ ವೈಯಕ್ತಿಕ ತೃಪ್ತಿ ಅಂತಕ್ಕಂಥದ್ದು ಬರುತ್ತೆ. ಇಲ್ಲಿ ಬಾಹ್ಯವಾಗಿ ಅಂತ it means ಬೇರೆಯವರಿಂದ ಅಭಿಪ್ರೇರಣೆಗೆ ಒಳಪಡ್ತಕ್ಕಂಥದ್ದು ಗಳಿಕೆಗಾಗಿ, ಆಪ್ಷನ್ ಬಿ. ಆ್ಯಂಡ್ ನೆಕ್ಸ್ಟ್, ಹಸಿವು, ಬಾಯಾರಿಕೆ, ಮೈಥುನ, ಆಯಾಸ ಇವುಗಳು ಪ್ರಧಾನ ಪ್ರೇರಣೆ, ಆನುಷಂಗಿಕ ಪ್ರೇರಣೆ, ಆರ್ಥಿಕ ಪ್ರೇರಣೆ ಆ್ಯಂಡ್ ಸಾಮಾಜಿಕ ಪ್ರೇರಣೆ ಅಂತ ಕೊಟ್ಟಿದ್ದಾರೆ. ಹೈಸ್ ಆನ್ಸರ್ ಬಂದು ಆಪ್ಷನ್ ಎ ಪ್ರಧಾನ ಪ್ರೇರಣೆ. ಹಸಿವು, ಬಾಯಾರಿಕೆ, ಮೈಥುನ, ಆಯಾಸವೆಲ್ಲ ಒಬ್ಬ ವ್ಯಕ್ತಿಗೆ ಪ್ರಧಾನವಾಗಿ ಇರ್ತಕ್ಕಂಥ ಒಂದು ಪ್ರೇರಣೆಗಳಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ವಂಶಾಭಿವೃದ್ಧಿ, ದಾಂಪತ್ಯದ ಸುಖ ಸಂತೋಷಗಳು, ಪ್ರೀತಿ ವಾತ್ಸಲ್ಯಗಳು, ನೋವು ನಲಿವುಗಳು ಇವು ಏನು ಅಂತ ಕೇಳಿದರೆ ಇದು ಸಹ ಏನಂತ ಹೇಳಿದರೆ ಆಪ್ಷನ್ ಎ ಲೈಂಗಿಕ ಪ್ರೇರಣೆ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಡ್ಯಾಶ್ ಅವಧಾನದ ತಾಯಿ ಎಂದು ಕರೆಯಲಾಗಿದೆ. ಆಸಕ್ತಿ, ಪ್ರೇರಣೆ, ಅಪ್ರತ್ಯಕ್ಷ, ಯಾವುದರಿಂದ ಸಾಧ್ಯವಿಲ್ಲ ಅಥವಾ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಆಸಕ್ತಿಯನ್ನು ಅವಧಾನದ ತಾಯಿ ಅಂತ ಕರಿ ಕರಿತಾ ಹೋಗ್ತಾರೆ. ಸೊ ಆಪ್ಷನ್ ಎ ಆಸಕ್ತಿ ಅವಧಾನದ ತಾಯಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೇಗಿದೆ, ಸ್ಮೃತಿಯ ಕೊನೆಯ ಹಂತ ಯಾವುದು ಅಂತ ಕೇಳಿದರೆ ಕಲಿಕೆ, ಅಭಿಜ್ಞಾನ, ಧಾರಣೆ ಆ್ಯಂಡ್ ಪುನಃಸ್ಮರಣೆ ಅಂತ ಕೊಟ್ಟಿದ್ದಾರೆ. ಎಸ್ ಅರ್ ಅರ್ಜನೆ ಅಥವಾ ಕಲಿಕೆ ಫಸ್ಟ್ ಬರ್ತಾ ಹೋಗುತ್ತೆ. ಇಲ್ಲಿ ಕೇಳಿರ್ತಕ್ಕಂಥದ್ದು ಕೊನೆಯ ಹಂತ. ಸೊ ಅರ್ಜನೆ, ಧಾರಣೆ ಆಗಿರ್ಬೋದು, ಪುನಃಸ್ಮರಣೆ ಆಗಿರ್ಬೋದು, ಆ್ಯಂಡ್ ಲಾಸ್ಟಲ್ಲಿ ಬರ್ತಕ್ಕಂಥದ್ದು ಅಭಿಜ್ಞಾನ. So option B.
ಸೊ ಫಸ್ಟು ಅರ್ಜನೆ, ಸಿದ್ಧತೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಆ್ಯಂಡ್ ಧಾರಣೆ ಆ್ಯಂಡ್ ಪುನಃಸ್ಮರಣೆ ಆ್ಯಂಡ್ ಅಭಿಜ್ಞಾನ, ನಾಲ್ಕು ಹಂತಗಳು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಈ ಕೆಳಗಿನ ಯಾವುದು ಬಹುವರ್ಗ ಬೋಧನೆಯ ಲಕ್ಷಣವಲ್ಲ ಅಂತ ಕೊಟ್ಟಿದ್ದಾರೆ. ಈ ಕೆಳಗಿನ ಯಾವುದು ಬಹುವರ್ಗ ಬೋಧನೆಯ ಲಕ್ಷಣವಲ್ಲ? ವಿದ್ಯಾರ್ಥಿಯ ಸ್ವಯಂ ಕಲಿಕೆ, ಗುಂಪು ಚಟುವಟಿಕೆ, ಕಲಿಕೆಯ ಉಲ್ಲಾಸದಾಯಕವಾಗಿರುತ್ತದೆ, ಕಲಿಕೆಯು ಹೆಚ್ಚು ಒತ್ತಡದಿಂದ ಕೂಡಿರುತ್ತದೆ ಅಂತ ಕೊಟ್ಟಿದ್ದಾರೆ. ಹೇಸ್ ಆನ್ಸರ್ ನೋಡ್ತಾ ಹೋದ್ರೆ ಈ ಕೆಳಗಿನ ಯಾವುದು ಬಹುವರ್ಗ ಬೋಧನೆಯ ಲಕ್ಷಣ ಅಲ್ಲ ಅಂತ ಕೇಳಿರ್ತಕ್ಕಂಥದ್ದು. ಸೊ ಕಲಿಕೆಯು ಹೆಚ್ಚು ಒತ್ತಡದಿಂದ ಕೂಡಿರ್ತಕ್ಕಂಥ ಕೂಡಿರ್ತದೆ ಅಂತ ಏನು ಕೊಟ್ಟಿದ್ದಾರೆ. ಸೊ ಇದು ಬಂದು ಬಹುವರ್ಗ ಬೋಧನೆ ಒಂದು ಲಕ್ಷಣ ಆಗೋದಿಲ್ಲ. ಸೊ ಇಲ್ಲಿ ವಿದ್ಯಾರ್ಥಿ ಸ್ವಯಂ ಕಲಿಕೆನೂ ಆಗುತ್ತೆ ಆ್ಯಂಡ್ ಗುಂಪು ಚಟುವಟಿಕೆ ಇರುತ್ತೆ ಬಹುವರ್ಗ ಅಂತ ಹೇಳಿದಾಗ, ಆ್ಯಂಡ್ ಕಲಿಕೆಯು ಸಹ ಎಲ್ಲ ಮಕ್ಕಳು ಸಹ ಉಲ್ಲಾಸದಿಂದ ಕಲ್ ಕಲಿತಾ ಹೋಗ್ತಾರೆ. ಬಟ್ ಇಲ್ಲಿ ಕಲಿಕೆ ಹೆಚ್ಚು ಒತ್ತಡದಿಂದ ಕೂಡಿರ್ತದೆ ಅಂತಕ್ಕಂಥದ್ದು ಆನ್ಸರು ಇದಕ್ಕೆ ಒಂದು ಬಹುವರ್ಗ ಬೋಧನೆಗೆ ಆಗದೆ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು, ತರಗತಿ ಪ್ರಕ್ರಿಯೆಯಲ್ಲಿ ಶಿಕ್ಷಕರಿಗೆ ಮಕ್ಕಳ ಚಿಂತನೆಯನ್ನು ತಿಳಿಯುವ ಕಿಟಕಿಗಳಾಗಿ ಕಾರ್ಯನಿರ್ವಹಿಸುವುದು. ತರಗತಿ ಪ್ರಕ್ರಿಯೆಯಲ್ಲಿ ಶಿಕ್ಷಕರಿಗೆ ಮಕ್ಕಳ ಚಿಂತನೆಯನ್ನು ತಿಳಿಯುವ ಕಿಟಕಿಗಳಾಗಿ ಯಾವ ಒಂದು ಇದು ಕಾರ್ಯನಿರ್ವಹಿಸುತ್ತೆ ಅಂತ ಕೇಳಿದರೆ, ಮಕ್ಕಳ ತೀವ್ರ ಪ್ರತಿಕ್ರಿಯೆ, ಮಕ್ಕಳ ಬಹುಮುಖ ವ್ಯಕ್ತಿತ್ವ, ಮಕ್ಕಳು ಮಾಡುವ ತಪ್ಪುಗಳು, ಮಕ್ಕಳ ಮಾನವೀಯ ಅಭಿವ್ಯಕ್ತಿ ಅಂತ ಕೊಡ್ತಾ ಹೋಗಿದ್ರೆ. ಸೊ ಇಲ್ಲಿ ಮಕ್ಕಳಿಗೆ ಮಕ್ಕಳು ಏನು ಮಾಡ್ತಾರೆ ತಪ್ಪುಗಳು, ಅದರಿಂದ ಶಿಕ್ಷಕರಿಗೆ ಒಂದು ತಿಳ್ತಕ್ಕಂಥದ್ದು. ಸೊ ಆನ್ಸರ್ ಬಂದು ಆಪ್ಷನ್ ಸಿ, ಮಕ್ಕಳು ಮಾಡುವಂಥ ತಪ್ಪುಗಳು. ತರಗತಿ ಪ್ರಕ್ರಿಯೆಯಲ್ಲಿ ಶಿಕ್ಷಕರಿಗೆ ಮಕ್ಕಳ ಚಿಂತನೆಯನ್ನು ತಿಳಿಯುವ ಕಿಟಕಿಗಳಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು ಮಕ್ಕಳು ಮಾಡ್ತಕ್ಕಂಥ ಒಂದು ತಪ್ಪುಗಳು. ಆ್ಯಂಡ್ ನೆಕ್ಸ್ಟು ನೂರ ಹದಿಮೂರನೇ ಕ್ವಶನ್, ಸ್ಮೃತಿ ಸಂಗ್ರಹಣಾ ಮಾದರಿಯನ್ನು ರೂಪಿಸಿದ ಶ್ರೇಯಸ್ಸು ಇವರಿಗೆ ಸಲ್ಲುತ್ತದೆ ಅಂತ ಕೊಟ್ಟಿದ್ದಾರೆ. ಸ್ಮೃತಿ ಸಂಗ್ರಹಣಾ ಮಾದರಿ ಯಾರು ತಯಾರಿಸಿದ್ದು? ಹಾಟ್ಕಿನ್ಸನ್ ಮತ್ತು ಶಫರಿನ್, ಪಿಯಾಜೆ ಮತ್ತು ಬ್ರೂನರ್, ಫ್ರಾಯ್ಡ್ ಮತ್ತು ವುಡ್ವರ್ತ್ ಅಂಡ್ ಡೈನಿಸ್ ಮತ್ತು ಸ್ಕೆಂಪ್ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಬಂದು ಆಪ್ಷನ್ ಎ ಆಟ್ಕಿನ್ಸನ್ ಮತ್ತು ಶಫ್ರಿನ್ ಅಂತಕ್ಕಂಥವ್ರು. ನೂರ ಹದಿನಾಲ್ಕನೇ ಕ್ವಶನು, ವರ್ತನೆಯನ್ನು ಹುರಿದುಂಬಿಸುವ, ಘೋಷಿಸುವ ಮತ್ತು ನಿರ್ದೇಶಿಸುವ ಸಂಕೀರ್ಣ ಆಂತರಿಕ ಪ್ರಕ್ರಿಯೆಗಳ ಸಂಯೋಜನೆಯೇ ಏನು ಅಂತ ಕೇಳಿದ್ದಾರೆ. ವರ್ತನೆಯನ್ನು ಹುರಿದುಂಬಿಸುವಂತಹ, ಘೋಷಿಸುವ ಮತ್ತು ನಿರ್ದೇಶಿಸುವ ಸಂಕೀರ್ಣ ಆಂತರಿಕ ಪ್ರಕ್ರಿಯೆಗಳ ಸಂಯೋಜನೆಯೇ ಅಭಿವ್ಯಕ್ತಿ, ಕಲಿಕೆ, ಅಭಿಪ್ರೇರಣೆ ಆ್ಯಂಡ್ ಸ್ಮೃತಿ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಸಿ, ಅಭಿಪ್ರೇರಣೆ. ಇದೊಂದು ಪ್ರಕ್ರಿಯೆ, ಆಂತರಿಕ ಪ್ರಕ್ರಿಯೆ. It means ಒಳಗಡೆ ಆಗಿರ್ಬೋದು ಅಥವಾ ಹೊರಗಡೆಯಿಂದ ಬರ್ತಕ್ಕಂಥದ್ದಾಗಿರ್ಬೋದು, ವರ್ತನೆಯನ್ನು ಹುರಿದುಂಬಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಮಗುವು ಅಕ್ಷರಾಭ್ಯಾಸ ಮಾಡುವಂಥ ವಿಧಾನ ಯಾವುದು? ಪ್ರಯತ್ನ ದೋಷ, ಅನುಕರಣೆ, ಒಳನೋಟ ಆ್ಯಂಡ್ ಪರಿವರ್ತನಾ ರೀತಿ ಅಂತ ಕೊಟ್ಟಿದ್ದಾರೆ. ಎಸ್, ಮಗು ಅಕ್ಷರಾಭ್ಯಾಸ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತದ ಏನು ಹೇಳ್ತೀವೋ ಸೊ ಅದು ಬಂದು ಮಗು ಅಕ್ಷರಾಭ್ಯಾಸವನ್ನು ಮಾಡ್ತಕ್ಕಂಥ ಒಂದು ವಿಧಾನ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್, ಪರಿಪಕ್ವತೆ ಈ ಕೆಳಗಿನ ಯಾವುದರಲ್ಲಿ ಸಹಾಯವನ್ನು ಮಾಡುತ್ತದೆ? ಕಲ್ ಕಲಿಕೆ, ಕಲ್ಪನೆ, ಹಗಲುಗನಸು ಆ್ಯಂಡ್ ಊಹೆ ಅಂತ ಕೊಟ್ಟಿದ್ದಾರೆ. ಹೆಸರು ಬರ್ತಕ್ಕಂಥದ್ದು ಪರಿಪಕ್ವತೆ ಬರ್ತಕ್ಕಂಥದ್ದೇ ಕಲಿಕೆಯಲ್ಲಿ ಮೇಯ್ನಾಗಿ. ಸೊ ಆಪ್ಷನ್ ಎ ಏನಿದೆ ಕಲಿಕೆಯಲ್ಲಿ ಈ ಒಂದು ಪರಿಪಕ್ವತೆ ತುಂಬ ಸಹಾಯಕ ಆಗಿರ್ತಕ್ಕಂಥದ್ದು, ಆಪ್ಷನ್ ಎ.
ಆ್ಯಂಡ್ ನೆಕ್ಸ್ಟು ಮಂದಗಾಮಿ ಕಲಿಕಾರ್ಥಿಯು ಸಾಮಾನ್ಯ ಬುದ್ಧಿಶಕ್ತಿಯನ್ನು ಹೊಂದಿರುವ ಮಗು, ಸರಾಸರಿ ಬುದ್ಧಿಶಕ್ತಿಯ ಕೆಳಮಟ್ಟದಲ್ಲಿರುವ ಮಗು, ಸರಾಸರಿ ಬುದ್ಧಿಶಕ್ತಿಗಿಂತ ಮೇಲ್ಪಟ್ಟಲ್ಲಿರ್ತಕ್ಕಂಥ ಮಗು, ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಮಗು ಅಂತ ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ಒಂದೇ ರೀತಿ ನಮಗೆ ಅರ್ಥನ ಕೊಡ್ತಾ ಹೋಗುತ್ತೆ. ಸಾಮಾನ್ಯ ಬುದ್ಧಿಶಕ್ತಿನ ಹೊಂದಿರತಕ್ಕಂಥ ಮಗು ಅಂತಕ್ಕಂಥದ್ದು ಈ ಒಂದು ಮಂದಗಾಮಿಗೆ ಬರ್ತಕ್ಕಂಥದ್ದಲ್ಲ. ಆ್ಯಂಡ್ ಸರಾಸರಿ ಬುದ್ಧಿಶಕ್ತಿಯ ಕೆಳಮಟ್ಟದಲ್ಲಿರ್ತಕ್ಕಂಥ ಮಗು ಏನಿದೆಯೋ ಇದು ಮಂದಗಾಮಿಯ ಕಲಿಕಾರ್ಥಿ ಅಂತಕ್ಕಂಥ ಮಗ್ ಮಗುವಿಗೆ ಸೇರ್ಕೊಡ್ತಕ್ಕಂಥದ್ದು. ಸರಾಸರಿ ಬುದ್ಧಿಶಕ್ತಿಯ ಕೆಳಮಟ್ಟದಲ್ಲಿರ್ತಕ್ಕಂಥ ಮಗುನ ನಾವು ಮಂದಗಾಮಿ ಕಲಿಕೆ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟು ಮನೋಧೋರಣೆಗಳು ಯಾವ ರೀತಿ ಇರುತ್ತೆ? ಅನುವಂಶೀಯ ವರ್ತನೆನ, ಕಲಿಕಾ ವರ್ತನೆನ, ಕಲಿಕೆ ಮತ್ತು ಅನುವಂಶೀಯವಾಗಿ ಬರ್ತಕ್ಕಂಥದ್ದು, ಸ್ವಾಭಾವಿಕ ವರ್ತನೆ ಅಂತ ಕೇಳಿದರೆ ಸೊ ಆನ್ಸರ್ ಅಂತ ಹೇಳಿದ್ರೆ ಕಲಿಕೆ ಅಂತ ವರ್ತನೆಯಲ್ಲಿ ಕಂಡು ಬರ್ತಕ್ಕಂಥದ್ದು ಮನೋಧೋರಣೆಗಳು. ಆಪ್ಷನ್ ಬಿ ಏನಿದೆ ಕಲಿಕೆಯ ವರ್ತನೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನು, ಮನೋವಿಜ್ಞಾನದ ವಿಷಯದ ಅಧ್ಯಯನವು ಈ ಕೆಳಗಿನ ಯಾವ ಅಂತಿಮ ಉದ್ದೇಶವನ್ನು ಈಡೇರಿಸುತ್ತದೆ? ಮನೋವಿಜ್ಞಾನದ ವಿಷಯದ ಅಧ್ಯಯನ, it means ಮನೋವಿಜ್ಞಾನ ಏನಕ್ಕೋಸ್ಕರ ಬೇಕಾಗಿರ್ತಕ್ಕಂಥದ್ದು? ವ್ಯಕ್ತಿಗಳ ವರ್ತನೆಯನ್ನು ವೀಕ್ಷಣೆ ಮಾಡ್ತಕ್ಕಂಥದ್ದು, ವ್ಯಕ್ತಿಗಳ ವರ್ತನೆಯನ್ನು ವರ್ಗೀಕರಣ ಮಾಡ್ತಕ್ಕಂಥದ್ದು, ವ್ಯಕ್ತಿಗಳ ವರ್ತನೆ ಸಾಮಾನ್ಯೀಕರಿಸ್ತಕ್ಕಂಥದ್ದು, ಅಥವಾ ವ್ಯಕ್ತಿಗಳ ವರ್ತನೆಯನ್ನು ಪರಿವರ್ತಿಸ್ತಕ್ಕಂಥದ್ದು. ಏನಕ್ಕೋಸ್ಕರ ಈ ಒಂದು ಮನೋವಿಜ್ಞಾನದ ವಿಷಯವನ್ನು ಅಧ್ಯಯನ ಮಾಡಬೇಕು ಅಂತ ಕೇಳಿದರೆ ಇಲ್ಲಿ ಸೊ ವ್ಯಕ್ತಿಗಳ ವರ್ತನೆಯನ್ನು ಪರಿವರ್ತಿಸ್ತಕ್ಕಂಥದ್ದು, ಆಪ್ಷನ್ ಡಿ. ಆ್ಯಂಡ್ ನೆಕ್ಸ್ಟ್ ನಾವು ಇಲ್ಲಿ ತನಕ ನೋಡ್ತಿದ್ವಿ ಮನೋವಿಜ್ಞಾನ ಅಂತ ಹೇಳಿದ್ರೆ ವ್ಯಕ್ತಿಗಳ ವರ್ತನೆ ಅಂತ ನೋಡ್ತಾ ಇದ್ವಿ ಅಥವಾ ಪ್ರಾಣಿಗಳ ಒಂದು ವರ್ತನೆ ಅಂತ ನೋಡ್ತಾ ಇದ್ವಿ. ಬಟ್ ಆ ಒಂದು ವಿಷಯದ ಅಧ್ಯಯನ ಏನಕ್ಕೋಸ್ಕರ ಮಾಡಬೇಕು ಅಂತ ಕೇಳಿದ್ರೆ ಇಲ್ಲಿ ವ್ಯಕ್ತಿಗಳ ವರ್ತನೆಯನ್ನು ಪರಿವರ್ತನೆ ಮಾಡೋದಕ್ಕೋಸ್ಕರ, ಪರಿವರ್ತಿಸೋದಕ್ಕೋಸ್ಕರ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಚೈತನ್ಯ ಮಾದರಿಯ ಈ ಕೆಳಗಿನ ಯಾವ ವಿಧಾನವನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಅಭಿನಯ ಪ್ರಾತಿನಿಧ್ಯ, ಚಿತ್ರರೂಪ, ಸಾಂಕೇತಿಕ ಆ್ಯಂಡ್ ಮೂರ್ತ ರೂಪ ಅಂತ ಕೊಟ್ಟರೆ ಚೈತನ್ಯ ಮಾದರಿ ಅಂತ ಹೇಳಿದಾಗ ಇಲ್ಲಿ ನಲಿಕಲಿ ಅಂತಕ್ಕಂಥ ಆಲ್ಮೋಸ್ಟ್ ಬರ್ತಕ್ಕಂಥದ್ದು. ಸೊ ಈ ಥರ ಒಂದು ವಿಧಾನ ಅಂತ ಹೇಳಿದಾಗ ಅಭಿನಯ ಪ್ರಾತಿನಿಧ್ಯ, it means ಅಭಿನಯಕ್ಕೆ ಒಂದು ಪ್ರಿಫರೆನ್ಸನ್ನು ಕೊಡ್ತಾ ಹೋಗ್ತಾರೆ. ಸೊ ಚೈತನ್ಯ ಮಾದರಿ ಅಂತ ಹೇಳಿದಾಗ ಅಲ್ಲಿ ಅಭಿನಯ, ನಟ ನಟನೆ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು. ನೆಕ್ಸ್ಟ್ ಪರಿಪಕ್ವನ ಈಕಲನ, ಸಾರಿ ಇದು ರಿಪೀಟೆಡ್ ಕ್ವಶನ್, ಆನ್ಸರ್ ಬಂದು ಕಲಿಕೆ. ನೆಕ್ಸ್ಟು ಇವುಗಳಲ್ಲಿ ಯಾವುದನ್ನು ಕಲಿಕೆ ಗುಣಲಕ್ಷಣ ಎಂದು ಪರಿಗಣಿಸಲಾಗದು? ಕಲಿಕೆಗೆ ಒಂದು ಗುಣಲಕ್ಷಣ ಈ ಕೆಳಗಡೆ ಕಂಡಂತೆ ಯಾವುದೊಂದು ಆಗೋದಿಲ್ಲ ಅಂತ ಕೇಳಿದರೆ ವರ್ತನೆಯ ಅಧ್ಯಯನವೇ ಕಲಿಕೆ ಅಂತ ಕೊಟ್ಟಿದ್ದಾರೆ. ವರ್ತನೆಯ ಅಧ್ಯಯನವೇ ಕಲಿಕೆ, ಕಲಿಕೆಯ ವರ್ತನೆಯನ್ನು ಮಾರ್ಪಡಿಸುವಂಥ ಒಂದು ಪ್ರಕ್ರಿಯೆ, ಕಲಿಕೆಯು ಅನುಭವಗಳಿಂದ ಉಂಟಾಗುವುದು, ಕಲಿಯದೇ ಇರುವುದು ಕಲಿಕೆಯ ಒಂದು ಭಾಗ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಆ ಕ್ವಶನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕಾಗುತ್ತೆ. ಗುಣಲಕ್ಷಣ ಅಲ್ಲ, ಕಲಿಕೆಯ ಒಂದು ಗುಣಲಕ್ಷಣ ಅಲ್ಲ ಅಂತ ಕ ಹೇಳಿರತಕ್ಕಂಥದ್ದು. ಕಲಿಕೆ ಅಂತಕ್ಕಂಥದ್ದು ಅಧ್ಯಯನ, ವರ್ತನೆಯ ಅಧ್ಯಯನವೇ ಕಲಿಕೆ ಅಂತಕ್ಕಂಥದ್ದು ಆಗುತ್ತೆ. It means ವರ್ತನೆಯ ಅಧ್ಯಯನ ಅಲ್ಲಿ ಮನೋವಿಜ್ಞಾನ ಬರುತ್ತೆ ಆ್ಯಂಡ್ ಒಂದು ಅರ್ಥದಲ್ಲಿ ಹೇಳ್ತಾ ಹೋದರೆ ಕಲಿಕೆಯೂ ಸಹ ಆಗ್ತಾ ಹೋಗುತ್ತೆ. ಆ್ಯಂಡ್ ಕಲಿಕೆಯ ವರ್ತನೆಯನ್ನು ಶಾಶ್ವತವಾಗಿ ಬದಲಾವಣೆ ಮಾಡ್ತಕ್ಕಂಥ ಒಂದು ಸಹ ಆಗಿರುತ್ತೆ ಆ್ಯಂಡ್ ಮಾರ್ಪಡಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಆಗಿರ್ಬೋದು. It means ಕಲಿಕೆ ಅಂತ ಹೇಳಿದಲ್ಲಿ ಬದಲಾವಣೆ ಅಂತಕ್ಕಂಥ ಅರ್ಥನೂ ಸಹ ಬರ್ತಾ ಹೋಗುತ್ತೆ.
ಹಾಗಾಗಿ ಇದು ಸಹ ನಾವು ತೊಗೊಳ್ಬೇಕಾಗುತ್ತೆ. ಆ್ಯಂಡ್ ಕಲಿಕೆಯು ಅನುಭವಗಳಿಂದ ಉಂಟಾಗುವುದು, ಹೌದಲ್ವಾ? ಸೊ ಕಲಿಕೆ ಅಂತಕ್ಕಂಥ ಅನುಭವದಿಂದನೂ ಬರುತ್ತೆ ಬರುತ್ತೆ ಆ್ಯಂಡ್ ಕಲಿಯೋದ್ರಿಂದನೂ ಸಹ ನಮ್ಗೆ ಬರ್ತಾ ಹೋಗುತ್ತೆ. ಕಲಿಯದೇ ಇರುವುದು ಕಲಿಕೆಯ ಒಂದು ಭಾಗ ಅಂತ ಕೊಟ್ಟಿದ್ದಾರೆ. ಸೊ ಕಲಿಯದೇ ಇರ್ತಕ್ಕಂಥದ್ದು ಕಲಿಕೆಯ ಒಂದು ಭಾಗ ಆಗುತ್ತಾ? No way. ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಡಿ. ಆ್ಯಂಡ್ ನೆಕ್ಸ್ಟು, ಕಲಿಕಾಕಾರನ ಸ್ವಯಂ ನಿಯಮಗಳು ಸಂಬಂಧಿಸಿರುವುದು ಏನಕ್ಕೋಸ್ಕರ? ಸ್ವಯಂ ಶಿಸ್ತು ಮತ್ತು ನಿಯಂತ್ರಣ, ವಿದ್ಯಾರ್ಥಿ ಪ್ರತಿನಿಧಿಗಳಿಂದ ರೂಪಿತವಾದ ನಿಯಮಗಳು, ತಮ್ಮ ಕಲಿಕೆಯನ್ನು ತಾವೇ ಅಭಿಪ್ರೇರಿಸುವ ಸಾಮರ್ಥ್ಯ, ವಿದ್ಯಾರ್ಥಿ ವರ್ತನೆಗಳಿಗೆ ನಿಯಮಗಳನ್ನು ರೂಪಿಸುವುದು. ಕಲಿಕಾಕಾರನ ಸ್ವಯಂ ನಿಯಮಗಳು, ಏನು ಕಲಿತಾ ಇರ್ತಾನೋ ಅವನ ಒಂದು ಸ್ವಂತ ನಿಯಮಗಳು ಏನನ್ನು ರೂಪಿಸ್ತವೆ ಇಲ್ಲಿ ಅಂತ ಹೇಳಿದರೆ, ಸಂಬಂಧಿಸ್ತವೆ ಅಂತ ಕೇಳಿದ್ರೆ ಕೇಳಿರ್ತಕ್ಕಂಥದ್ದು ತಮ್ಮ ಕಲಿಕೆಯನ್ನು ತಾವೇ ಅಭಿಪ್ರೇರಿಸುವಂಥ ಒಂದು ಸಾಮರ್ಥ್ಯ, ಆಪ್ಷನ್ ಸಿ. ತಮ್ಮ ಕಲಿಕೆಯನ್ನು ತಾವೇ ಅಭಿಪ್ರೇರಿಸ್ತಕ್ಕಂಥ ಒಂದು ಸಾಮರ್ಥ್ಯ ಇರ್ತಕ್ಕಂಥದ್ದು ಸ್ವಯಂ ನಿಯಮ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಕಲಿಕಾ ಪ್ರಕ್ರಿಯೆಯು ಅತಿ ಹೆಚ್ಚು ಸಂಬಂಧಪಟ್ಟಿರುವುದು ಇದರೊಡನೆ. ಕಲಿಕಾ ಪ್ರಕ್ರಿಯೆಯು ಅತಿ ಹೆಚ್ಚು ಸಂಬಂಧವನ್ನು ಹೊಂದಿರತಕ್ಕಂಥದ್ದು ಜನ್ಮದಾತ ವರ್ತನೆ, ಸಹಪಾಠಿ ವರ್ತನೆ, ಕಲಿಯುವವನ ವರ್ತನೆ, ಶಿಕ್ಷಕನ ವರ್ತನೆ ಅಂತ ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ನಮ್ಗೆ ಗೊತ್ತಾಗುತ್ತೆ ಆನ್ಸರ್ ನೋಡಿದ ತಕ್ಷಣ ಕಲಿಕಾ ಪ್ರಕ್ರಿಯೆ ಅಂತಕ್ಕಂಥದ್ದು ಕಲಿಯುವವನ ಒಂದು ವರ್ತನೆ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಆನ್ಸರು ಆಪ್ಷನ್ ಸಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಬೋಧನೆ ಮತ್ತು ಕಲಿಕೆಗಾಗಿ ಜಾಗೃತ ಗುಣ ಅನುಬಂಧನ ಮಾರ್ಗವನ್ನು ಮೊದಲು ರೂಪಿಸಿದ ಮನೋವಿಜ್ಞಾನಿ ಯಾರು? ಬೋಧನೆ ಮತ್ತು ಕಲಿಕೆಗಾಗಿ ಜಾಗೃತ ಗುಣ ಅನುಬಂಧನ ಮಾರ್ಗ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಜಾಗೃತ ಗುಣ ಅನುಬಂಧನ ಮಾರ್ಗವನ್ನು it means ಬೋಧನೆ ಮತ್ತು ಕಲಿಕೆಗೋಸ್ಕರ ಮಾಡಿರ್ತಕ್ಕಂಥದ್ದು ಮೊದಲು ರೂಪಿಸಿದ ಮನೋವಿಜ್ಞಾನಿ ಯಾರು? L M Terman, B F Skinner and Jean Piaget and Thorndike ಅಂತ ಕೊಟ್ಟಿದ್ದಾರೆ. Yes, answer option D Thorndike. And next, ಜಾಗೃತ ವರ್ತನಾ ಅನುಬಂಧನ ಮಾ ಅನುಬಂಧನ ಮಾರ್ಗವು ಮಾಡುವುದು ಪ್ರತಿಸ್ಪಂದ ಅನುಬಂಧನೆ, ಕಲಿಕೆಯ ಮರುಬಳಕೆ ಮರುಗಳಿಕೆ, ಬಹುಮಾನ ಅನುಬಂಧನೆ, ಪ್ರಚೋದಕ ಅನುಬಂಧನೆ ಅಂತ ಕೊಟ್ಟಿದ್ದಾರೆ. ಜಾಗೃತ ವರ್ತನ ಅನುಬಂಧನ ಮಾರ್ಗವು ಮಾಡ್ತಕ್ಕಂಥದ್ದು ಏನನ್ನ? ಆನ್ಸರು ಪ್ರತಿಸ್ಪಂದ ಅನುಬಂಧನೆ. ಆಪ್ಷನ್ ಎ ಏನಿದೆ, ಪ್ರತಿಸ್ಪಂದ ಅನುಬಂಧನೆ. ಆ್ಯಂಡ್ ನೆಕ್ಸ್ಟ್, ಕಲಿಕೆ ಪ್ರಾರಂಭಿಸಲು ಅಗತ್ಯ ಅಭಿಪ್ರೇರಣೆ ನೀಡುವುದು ಯಾವುದು? ಅವಕಾಶನ, ಸ್ವಾತಂತ್ರ್ಯನ, ಬಹುಮಾನನ, ಉತ್ತೇಜನ ಅಂತ ಕೇಳಿದರೆ ಕಲಿಕೆ ಪ್ರಾರಂಭಿಸಲು ಅಗತ್ಯ ಅಭಿಪ್ರೇರಣೆ ನೀಡ್ತಕ್ಕಂಥದ್ದು ಎಸ್ ಅವಕಾಶ, ಸ್ವಾತಂತ್ರ್ಯ, ಬಹುಮಾನ, ಉತ್ತೇಜನ. ಮೇಲ್ನೋಟಕ್ಕೆ ನಾವು ನೋಡ್ತಾ ಹೋದರೆ ಎಲ್ಲ ಸಹ ಸರಿ ಅಂತ ಅನಿಸುತ್ತೆ. ಬಹುಮಾನದಿಂದನೂ ಅಭಿಪ್ರೇರಣೆ ಬರುತ್ತೆ, ಸ್ವಾತಂತ್ರ್ಯ ಕೊಡೋದ್ರಿಂದ ಅಭಿಪ್ರೇರಣೆ ಬರುತ್ತೆ, ಆ್ಯಂಡ್ ಅವಕಾಶ ಕೊಡೋದ್ರಿಂದ ಅಭಿಪ್ರೇರಣೆ ಬರುತ್ತೆ. ಆ್ಯಂಡ್ ಉತ್ತೇಜನ ಅಂತ ಕೊಟ್ಟಾಗ ಇಲ್ಲಿ ಅಭಿಪ್ರೇರಣೆ ಮೀನ್ಸ್ ಮೋಟಿವೇಶನ್ ಅಂತ ಹೇಳ್ತೀವಿ, ಉತ್ತೇಜನವನ್ನು ಕೊಡ್ತಕ್ಕಂಥದ್ದು. ಆಪ್ಷನ್ ಡಿ ಉತ್ತೇಜನ, ಉತ್ತೇಜಿಸ್ತಕ್ಕಂಥದ್ದು ಬಾಹ್ಯ ಪ್ರಚೋದನೆ ಆಗಿರ್ಬೋದು ಅಥವಾ ಆಂತರಿಕ ಪ್ರಚೋದನೆ ಆಗಿರ್ಬೋದು. ಇಲ್ಲಿ ಸ್ವ ಉತ್ತೇಜನ ಕೊಡ್ತಕ್ಕಂಥದ್ರಿಂದ ಅಭಿಪ್ರೇರಣೆಯನ್ನು ನೀಡ್ತಕ್ಕಂಥದ್ದು ಆಗುತ್ತೆ. ಅಲ್ಲಿ ಕಲಿಕೆ ಉತ್ತಮ ಮಟ್ಟದಲ್ಲಿ ಸಾಗುತ್ತೆ.
Answer option D. And next, ವಿದ್ಯಾರ್ಥಿಗಳಿಗೆ ನೀಡುವ ಅಭಿಪ್ರೇರಣೆ ಎಂದರೆ ಅವರ ಈ ಗುಣವನ್ನು ಹುರಿದುಂಬಿಸುವುದು. ಕಾರ್ಯೋನ್ಮುಖತೆ, ತಟಸ್ಥ ಬುದ್ಧಿ, ಸ್ವಯಂ ಸೇವಾ ಚೈತನ್ಯ, ಆಂತರಿಕ ಸಂಪನ್ಮೂಲ. ಎಸ್, ವಿದ್ಯಾರ್ಥಿಗಳಿಗೆ ನಾವು ಏನು ಅಭಿಪ್ರೇರಣೆ ಮಾಡ್ತೀವಿ ಅಲ್ಲಿ ಅವರಲ್ಲಿ ಯಾವ ಒಂದು ಗುಣ ಎದ್ದು ನಿಲ್ಲುತ್ತೆ ಅಥವಾ ಹುರಿದುಂಬಿಸುತ್ತೆ ಅಂತ ಹೇಳಿದ್ದಾರೆ ಇಲ್ಲಿ. ಕಾರ್ಯೋನ್ಮುಖತೆ, ತಟಸ್ಥ ಬುದ್ಧಿ, ಸ್ವಯಂ ಸೇವಾ ಚೈತನ್ಯ ಆ್ಯಂಡ್ ಆಂತರಿಕ ಸಂಪನ್ಮೂಲ ಅಂತ ಕೊಟ್ಟಿದ್ದಾರೆ. ಕಾರ್ಯೋನ್ಮುಖತೆ ಆಪ್ಷನ್ ಎ. ಅಭಿಪ್ರೇರಣೆಯ ಸಾಮಾಜಿಕ ಕಲಿಕಾ ಸಿದ್ಧಾಂತಗಳು ಈ ಎರಡು ಮಾರ್ಗಗಳನ್ನು ಹೊಂದಿಸಿಕೊಂಡಿದೆ. ಅಭಿಪ್ರೇರಣೆಯ ಸಾಮಾಜಿಕ ಕಲಿಕಾ ಸಿದ್ಧಾಂತಗಳು ಯಾವ ಎರಡು ಮಾರ್ಗಗಳನ್ನು ಹೊಂದಿಸಿಕೊಂಡಿದೆ? ಮಾನವೀಯ ಮತ್ತು ಚಿಕಿತ್ಸಾತ್ಮಕ, ಸಂಜ್ಞಾನಾತ್ಮಕ ಮತ್ತು ಶೈಕ್ಷಣಿಕ, ಮಾನವೀಯ ಮತ್ತು ವರ್ತನವಾದ, ವರ್ತನವಾದಿ ಆ್ಯಂಡ್ ಸಂಜ್ಞಾವಾ ಸಂಜ್ಞಾವಾದ ಸಂಜ್ಞಾನಾತ್ಮಕ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಅಂತ ನೋಡ್ತಾ ಹೋದರೆ ಆಪ್ಷನ್ ಸಿ ಮಾನವೀಯ ಆ್ಯಂಡ್ ವರ್ತನವಾದ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ. ಸ್ಕಿನ್ನರನ್ನು ಪ್ರತಿಪಾದಿಸಿದಂತೆ ಯಾವುದೇ ಕೃತಿಯ ಬೆನ್ನಲ್ಲೇ ಪ್ರಸನ್ನತೆ ನೀಡುವ ಪರಿಣಾಮ ಬಂದಲ್ಲಿ ಅದು ನೀಡುವುದು ಇದನ್ನು ಅಂತ ಕೊಟ್ಟಿದ್ದಾರೆ. It means B S B F Skinner ಅವರು ಪ್ರತಿಪಾದಿಸಿದಂತೆ ಯಾವುದೇ ಕೃತಿಯ ಬೆನ್ನಲ್ಲೇ ಪ್ರಸನ್ನತೆ ನೀಡುವ ಪರಿಣಾಮ ಬಂದಲ್ಲಿ ಅದು ನೀಡುವುದು ಇದನ್ನು. ತಿರಸ್ಕಾರ, ಶಿಕ್ಷೆ, ಪುನರ್ಬಲನ, ಸ್ಥೈರ್ಯಹೀನತೆ ಅಂತ ಕಿಟ್ ಕೊಟ್ಟಿದ್ದಾರೆ. It means ಯಾವುದೇ ಒಂದು ಕೃತಿಯಿಂದ ಕೆಲಸ ಮಾಡಿದಾಗ ಅವರ ಬೆನ್ನಲ್ಲಿ ಪ್ರಸನ್ನತೆ, ಪ್ರಸನ್ನತೆ ಮೀನ್ಸ್ ಇದು ಧನಾತ್ಮಕವಾಗಿರ್ತಕ್ಕಂಥದ್ದು. ಯಾವ ಒಂದು ಪರಿಣಾಮವನ್ನು ಕೊಡಬಹುದು? ತಿರಸ್ಕಾರನ, ಶಿಕ್ಷಣ, ಪುನರ್ಬಲನ, ಧೈರ್ಯ, ಸ್ಥೈರ್ಯಹೀನತೆ ಅಂತ ಕೊಟ್ಟಿದ್ದಾರೆ. ಸೊ ಪ್ರಸನ್ನತೆ ಅಂತ ಹೇಳಿದಾಗ ಇಲ್ಲಿ ಹೊಗಳಿಕೆ ಬರಬೇಕು, ಇಲ್ಲ ಪುನರ್ಬಲನ ಬರಬೇಕು, ಇಲ್ಲ ಬಹುಮಾನ ಬರಬೇಕು. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಆಪ್ಷನ್ ಸಿ ಪುನರ್ಬಲನ, ಧನಾತ್ಮಕವಾಗಿ ಕೊಡ್ತಕ್ಕಂಥ ಒಂದು ಪರಿಣಾಮ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಶಿಕ್ಷಕರು ವಿದ್ಯಾರ್ಥಿಯನ್ನು ಇಚ್ಛಿತ ಕಲಿಕಾ ಹವ್ಯಾಸಗಳೆಡೆಗೆ ಪರಿಣಾಮಕಾರಿಯಾಗಿ ನಡೆಸಬಹುದು, ಅದು ಹೀಗೆ ಅಂತ ಕೊಟ್ಟಿದ್ದಾರೆ. ಶಿಕ್ಷಕರು ವಿದ್ಯಾರ್ಥಿಯನ್ನು ಇಚ್ಛಿತ ಕಲಿತಾ ಹವ್ಯಾಸಗಳೆಡೆಗೆ ಪರಿಣಾಮಕಾರಿಯಾಗಿ ನಡೆಸಬಹುದು ಯಾವ ರೀತಿ? ಜನ್ಮದಾತರಿಗೆ ವರದಿಯನ್ನು ಮಾಡುವುದು, ಪುನಃ ಪುನಃ ಕಲಿಕೆಯ ಕವಾಯತನ್ನು ಮಾಡಿಸುವುದು, ಹೆಚ್ಚು ಕಲಿಕಾ ಅವಕಾಶಗಳಿಂದ ಕಲಿಕೆಯ ಸ್ಥಾನ ಗುರುತಿಸಿ ಉತ್ತೇಜನವನ್ನು ನೀಡುವುದರಿಂದ ಅಂತ ಕೇಳಿದರೆ. ಸೊ ಇಲ್ಲಿ ಮಕ್ಕಳಿಗೆ ಹವ್ಯಾಸಗಳೆಡೆಗೆ ಹೆಚ್ಚಿನ ಪರಿಣಾಮಕಾರಿಯನ್ನು ಮಾಡಬೇಕಂತ ಹೇಳಿದರೆ ಜನ್ಮದಾತರಿಗೆ ವರದಿ ನೀಡೋದ್ರಿಂದ ಮಗು ಕಲಿಯೋದಿಲ್ಲ. ಆ್ಯಂಡ್ ಪುನಃ ಪುನಃ ಕಲಿಕೆಯ ಕವಾಯತು ಮಾಡಿಸುವುದರಿಂದ it means ಮಗುಗೆ ಯಾವುದೇ ಒಂದು ಆಸಕ್ತಿ ಇಲ್ಲ, ಪ್ರೇರಣೆ ಇಲ್ಲ ಅಂತ ಹೇಳಿದಾಗ ಅಲ್ಲಿ ಎಷ್ಟೇ ಮಾಡಿಸಿದ್ರು ಮಗು ಕಲಿಯೋದಿಲ್ಲ, ಅದು ಪರಿಣಾಮಕಾರಿಯಾಗೂ ಸಹ ಇರೋದಿಲ್ಲ. ಆ್ಯಂಡ್ ಹೆಚ್ಚು ಕಲಿಕಾ ಅವಕಾಶಗಳಿಂದ ಅಂತ ಹೇಳಿದಾಗ ಕಲಿಕೆ ಅವಕಾಶಗಳನ್ನ ಕೊಟ್ಟರೂ ಸಹ ಮಗು ಕಲಿಬೇಕು. ಅಲ್ಲಿ ಫಸ್ಟ್ ಆಫ್ ಆಲ್ ಅವಕಾಶಗಳು ಕೊಟ್ಟರೆ ಸಾಲದು, ಮಗು ಕಲಿತಕ್ಕಂಥ ಒಂದು ಮನಸ್ಥಿತಿ ಮಗುವಿಗೆ ಇರಬೇಕು. ಸೊ ಹಾಗೆ ಇದು ಸಹ ನಾವು ನೆಗ್ಲೆಕ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಕಲಿಕೆಯ ಸ್ಥಾನವನ್ನು ಗುರುತಿಸಿ ಉತ್ತೇಜನವನ್ನು ನೀಡ್ತಕ್ಕಂಥ ಹೆಸರು ಮಗು ಯಾವ ಒಂದು ಸ್ಥಾನದಲ್ಲಿ ಇರುತ್ತೋ ಸೊ ಅದನ್ನು ನಾವು ಐಡೆಂಟಿಫಿಕೇಷನ್ ಮಾಡಿ ಆ ಒಂದು ಸ್ಥಾನದಲ್ಲಿ ಅಥವಾ ಆ ಒಂದು ಕ್ಷೇತ್ರದಲ್ಲಿ ಮಗುವನ್ನು ನಾವು ಉತ್ತೇಜನ ಮೋಟಿವೇಟ್ ಮಾಡ್ತಕ್ಕಂಥದ್ದು ಆಗುತ್ತೆ. ಸೊ ಹಾಗಾಗಿ ಆನ್ಸರ್ ಆಪ್ಷನ್ ಡಿ.
ನೆಕ್ಸ್ಟು ಆಸಕ್ತಿಯು ಸುಪ್ತ ಅವಧಾನವಾಗಿದೆ ಆ್ಯಂಡ್ ಅವಧಾನವು ಡ್ಯಾಶ್ರಲ್ಲಿನ ಆಸಕ್ತಿಯಾಗಿದೆ ಅಂತ ಕೊಟ್ಟಿದ್ದಾರೆ. ಆಸಕ್ತಿಯು ಸುಪ್ತ ಅವಧಾನವಾಗಿದೆ ಆ್ಯಂಡ್ ಅವಧಾನವು ಡ್ಯಾಶ್ ರಲ್ಲಿನ ಆಸಕ್ತಿಯಾಗಿದೆ. ಅವಧಾನ ಅಂತಕ್ಕಂಥ ಅಧ್ಯಯನದಲ್ಲಿನ ಆಸಕ್ ಆಸಕ್ತಿನ ಅಥವಾ ಓದುವುದರಲ್ಲಿನ ಆಸಕ್ತಿನ, ಆಟದಲ್ಲಿ ಆಸಕ್ತಿನ ಅಥವಾ ಕ್ರಿಯೆಯಲ್ಲಿನ ಆಸಕ್ತಿಯಾಗಿದೆ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಬಿ ಓದುವುದು. ಆ್ಯಂಡ್ ನೆಕ್ಸ್ಟು ಡ್ಯಾಶ್ ಇದು ಇಷ್ಟಪಟ್ಟ ಗುರಿಗಳನ್ನು ತಲುಪುವಂತೆ ಮಾಡುವ ಆಂತರಿಕ ಸ್ಥಿತಿಯಾಗಿದೆ. ಎಡಬಿಡದ ಅಭ್ಯಾಸ, ಅಂತಃಪ್ರೇರಣೆ, ಅಭಿರುಚಿ ಆ್ಯಂಡ್ ಅಭಿಕ್ಷಮತೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಡ್ಯಾಶ್ ಇದು ಇಷ್ಟಪಟ್ಟ ಗುರಿಗಳನ್ನು ತಲುಪುವಂತೆ ಮಾಡುವಂತಹ ಒಂದು ಆಂತರಿಕ ಸ್ಥಿತಿಯಾಗಿದೆ. ಆಲ್ಮೋಸ್ಟ್ ಇಲ್ಲಿ ಏನಾಗಿದೆ ಅಂದರೆ ಇಷ್ಟಪಟ್ಟ ಗುರಿ ಆಲ್ರೆಡಿ ನಮ್ಗೆ ಇಷ್ಟ ಆಗಿದೆ, ಅಲ್ಲೊಂದು ಅಭಿಪ್ರೇರಣೆಯೂ ಸಹ ಆಗಿರುತ್ತೆ. It means ನಮ್ಮ ಮನಸ್ಸಿಂದ ನಮಗೆ ಒಂದು ಪ್ರೇರಣೆ ಆಗಿರುತ್ತೆ, ಯಾಕಂದರೆ ಇಲ್ಲಿ ಇಷ್ಟಪಟ್ಟ ಗುರಿ ಅಂತ ಹೇಳಿರ್ತೀವಲ್ವ, ಸೊ ಹಾಗಾಗಿ ಆಂತರಿಕವಾಗಿ ಅಲ್ಲಿ ಪ್ರೇರಣೆ ಆಗಿರುತ್ತೆ. ಆ ಆ ಒಂದು ಪ್ರೇರಣೆ ಆಗಿದ್ದು ಆ ಒಂದು ಇಷ್ಟ ಆಗಿದೆ ಆ ಕೆಲಸ ಅಂತ ಅಂದಾಗ ಆ ಕೆಲಸವನ್ನು ಗುರಿ ತಲುಪಬೇಕಂತಂದರೆ ಏನು ಮಾಡ್ಬೇಕು ನಾವು, ಅದರ ಒಂದು ಅಭ್ಯಾಸವನ್ನು ಮಾಡಬೇಕಾಗುತ್ತೆ. ಆಪ್ಷನ್ ಎ ಎಡಬಿಡದೆ ಅಭ್ಯಾಸವನ್ನು ಮಾಡಿದಾಗ ಮಾತ್ರ ನಾವು ಆ ಗುರಿಯನ್ನು ತಲುಪೋದಕ್ಕೆ ಸಾಧ್ಯ. ಸೊ ಇಲ್ಲಿ ಇಷ್ಟಪಟ್ಟಿಲ್ಲ ಅಂತ ಹೇಳಿದರೆ ಅಲ್ಲಿ ಒಂದು ಹಂತ ಪ್ರೇರಣೆ ಬೇಕಾಗಿರುತ್ತೆ ಅಂತ ಒಪ್ಕೋಬೋದಿತ್ತು, ಬಟ್ ಅಲ್ಲಿ ಆಲ್ರೆಡಿ ಪ್ರೇರಣೆ ಇದೆ, ಇಷ್ಟಪಟ್ಟು ಸಹ ಆಗಿದೆ. ಇಷ್ಟಪಟ್ಟಂಥ ಗುರಿಗಳನ್ನು ತಲುಪಬೇಕಂತ ಹೇಳಿದ್ರೆ ನಾವು ಅಭ್ಯಾಸವನ್ನು ಮಾಡಬೇಕಾಗುತ್ತೆ. ಪ್ರೋತ್ಸಾಹ ಆ್ಯಂಡ್ ಬಹುಮಾನಗಳು ಕಲಿಕೆಯ ದಿಕ್ಕನ್ನು ಬದಲಿಸುವವು, ಕಲಿಕೆಯನ್ನು ಹೆಚ್ಚಿಸುವವು, ಕಲಿಕೆಯನ್ನು ಸ್ಪಷ್ಟಗೊಳಿಸುವವು, ಯಾವುದೇ ಪರಿಣಾಮ ಬೀರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಕಲಿಕೆ ಮತ್ತು ಪ್ರೋತ್ಸಾಹ ಮತ್ತು ಬಹುಮಾನ ಅಂತಕ್ಕಂಥದ್ದು ಕಲಿಕೆಯನ್ನು ಹೆಚ್ಚಿಸುತ್ತೆ ಅಲ್ವಾ. ಸೊ ಹಾಗಾಗಿ ಆನ್ಸರ್ ಆಪ್ಷನ್ ಬಿ. ಹಿಂದೆ ಕಲಿತ ವಿಷಯಗಳನ್ನು ಧಾರಣೆ ಮಾಡುವುದು, ನೆನಪಿಸುವುದು. ಸೊ it means already ಕಲಿತ ಕಲ್ತಿರ್ತಕ್ಕಂಥ ವಿಷಯಗಳನ್ನು ನಾವು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ನೆನಪಿಸ್ಕೊಳ್ತಕ್ಕಂಥದ್ದು. ನೆನಪು ಅಂತ ಹೇಳಿದಾಗ ಅಲ್ಲಿ ಸ್ಮೃತಿ ಅಂತ ಬರುತ್ತೆ, ಮರೆವು ಅಂತ ಹೇಳಿದ್ರೆ ವಿಸ್ಮೃತಿ ಅಂತ ಬರುತ್ತೆ. ಸೊ ಸ್ಮೃತಿ ಬಂದು ಆಪ್ಷನ್ ಸಿ ಸ್ಮೃತಿ, ನೆನಪಿಸ್ಕೊಳ್ತಕ್ಕಂಥದ್ದು. ಒಂದು ಸಂದರ್ಭದಲ್ಲಿ ಕಲಿತ ಸಂಗತಿಗಳು ಇನ್ನೊಂದು ಸಂದರ್ಭದಲ್ಲಿ ಕಲಿಕೆಗೆ ಪೂರಕವಾಗಿ ಇರುವುದಿಲ್ಲ, ಅಡೆತಡೆಯನ್ನು ಮಾಡುವುದಿಲ್ಲ. ಇಂಥ ಕಲಿಕೆಯ ವರ್ಗಾವಣೆಯನ್ನು ಏನೆಂದು ಕರೆಯುತ್ತಾರೆ ಅಂತ ಹೇಳಿದ್ರೆ it means ಇಲ್ಲಿ ಪಾಸಿಟಿವ್ ರಿಸಲ್ಟು ಇಲ್ಲ ಅಥವಾ ನೆಗೆಟಿವ್ ರಿಸಲ್ಟು ಇಲ್ಲ. ಒಂದು ಸಂದರ್ಭದಲ್ಲಿ ಕಲಿತ ಸಂಗತಿಗಳು ಇನ್ನೊಂದು ಸಂದರ್ಭದಲ್ಲಿ ಕಲಿಕೆಗೆ ಪೂರಕವಾಗಿಯೂ ಇರುವುದಿಲ್ಲ. It means ಇಲ್ಲಿ ಧನಾತ್ಮಕವಾಗಿಯೂ ಇಲ್ಲ, ಅಡೆತಡೆ it means ಋಣಾತ್ಮಕವಾಗಿಯೂ ಇಲ್ಲ. ಸೊ ಅಲ್ಲಿ ಉಳಿದಿರ್ತಕ್ಕಂಥದ್ದೇನು ಶೂನ್ಯ, ಆಪ್ಷನ್ ಬಿ ಶೂನ್ಯ ವರ್ಗಾವಣೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕಲಿಕೆಯಲ್ಲಿ ಹಿಂದುಳಿಯುವಿಕೆಯನ್ನು ಡ್ಯಾಶ್ ಆಧಾರದ ಮೇಲೆ ಮಾಪನ ಮಾಡಲಾಗುತ್ತದೆ. ಕಲಿಕೆಯಲ್ಲಿ ಹಿಂದುಳಿಯುವಿಕೆಯನ್ನು ಯಾವ ಒಂದು ಆಧಾರದ ಮೇಲೆ ಮಾಪನವನ್ನು ಮಾಡಲಾಗುತ್ತದೆ? ಸಾಧನೆ ಸೂಚ್ಯಂಕ, ಭಾವ ಭಾವ ಸೂ ಸಾರಿ ಭಾವನಾತ್ಮಕ ಸೂಚ್ಯಂಕ, ಬುದ್ಧಿಮತ್ತೆಯ ಸೂಚ್ಯಂಕ ಆ್ಯಂಡ್ ಸೃಜನಶೀಲತೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸೃಜನಶೀಲತೆ ಬರೋದಿಲ್ಲ, ಭಾವನಾತ್ಮಕ ಸೂಚ್ಯಂಕನೂ ಸಹ ಬರೋದಿಲ್ಲ ಒಂದು ಕಲಿಕೆ ಅಂತ ಹೇಳಿದಾಗ. ಇಲ್ಲಿ ಸಾಧನೆ ಸೂಚ್ಯಂಕ ಅಥವಾ ಬುದ್ಧಿಮತ್ತೆಯ ಸೂಚ್ಯಂಕ ಅಂತ ತಗೊಳ್ಬೇಕಾಗುತ್ತೆ. ಸೊ ಇಲ್ಲಿ ಬಂದಾಗ ನಾವು ನೋಡ್ತಾ ಹೋದ್ರೆ ಆನ್ಸರು ಆಪ್ಷನ್ ಸಿ ಬುದ್ಧಿಮತ್ತೆಯ ಸೂಚ್ಯಂಕ.
ಆ್ಯಂಡ್ ನೆಕ್ಸ್ಟು, ಕಲಿಕೆಯಲ್ಲಿ ಹೆಚ್ಚಿನ ಸಾಧನೆಯನ್ನು ಮಾಡಲು ಪಾಲಕರು ಯಾವ ವರ್ತನೆ ಕಾರಣವಾಗುವುದು? ಮಕ್ಕಳು ಕಲಿಕೆಯಲ್ಲಿ ಸಾಧನೆ ಮಾಡಬೇಕಂತಂದರೆ ಪಾಲಕರ ಒಂದು ವರ್ತನೆ ಹೇಗಿರಬೇಕು? ಬಹುಮಾನ ಮತ್ತು ಪ್ರೋತ್ಸಾಹ ಇರಬೇಕಾ, ನಿರ್ಲಿಪ್ತವಾಗಿರುವುದಾ, ಅಥವಾ ಕಾಳಜಿ ಇಲ್ಲದ ವರ್ತನೆನ, ಅಥವಾ ಅಪಮಾನ ಅಂತ ಕೊಟ್ಟಿದ್ದಾರೆ. ಸೊ ನಾವು ಆಲ್ಮೋಸ್ಟ್ ನಾವು ನೋಡ್ತಾ ಹೋದರೆ ನಾವು ತೊಗೋಬೇಕಾದ್ರೆ ಪಾಸಿಟಿವ್ ಒಂದು ಮೈಂಡೆಡ್ ತೊಗೋಬೇಕಾಗುತ್ತೆ, ಅಥವಾ ಪಾಸಿಟಿವ್ ಥಿಂಕ್ ತೊಗೋಬೇಕಾಗುತ್ತೆ, ಪಾಸಿಟಿವ್ ಪಾಯಿಂಟ್ಸ್ ನಾವು ತೊಗೊಳ್ಬೇಕಾಗುತ್ತೆ. ಸೊ ಇಲ್ಲಿ ಬಹುಮಾನ ಮತ್ತು ಪ್ರೋತ್ಸಾಹ ಅಂತಕ್ಕಂಥದ್ದು ಒಂದು ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೇಗಿದೆ, ಸತತ ಅಭ್ಯಾಸವು ಮಾನವನನ್ನು ಪರಿಪೂರ್ಣವಾಗಿಸುತ್ತದೆ. ಈ ಹೇಳಿಕೆಯು ಆಧರಿಸಿರುವುದು ಸತತ ಅಭ್ಯಾಸವು ಮಾನವನನ್ನು ಪರಿಪೂರ್ಣನಾಗಿಸುತ್ತದೆ. ಇದರ ಒಂದು ಹೇಳಿಕೆ ಏನು ಅಂತ ಕೇಳಿದರೆ ರೂಢಿ ನಿಯಮ, ಸಿದ್ಧತಾ ನಿಯಮ, ಪರಿಣಾಮ ನಿಯಮ ಆ್ಯಂಡ್ ಸಾಮೀಪ್ಯ ನಿಯಮ ಅಂತ ಕೊಟ್ಟಿದ್ದಾರೆ. ಸತತ ಅಭ್ಯಾಸ ಅಂತಕ್ಕಂಥದ್ದು ಮಾನವನನ್ನು ಪರಿಪೂರ್ಣವಾಗಿಸುತ್ತದೆ. ಸೊ ಇಲ್ಲಿ ಬಂದಿರತಕ್ಕಂಥದ್ದು ರೂಢಿ ನಿಯಮ. ಆಪ್ಷನ್ ಎ ಏನಿದೆ ಆನ್ಸರು ರೂಢಿ ನಿಯಮ ಇದು. ಸೊ ಅಲ್ಲಿ ಯಾವುದೋ ಒಂದು ಎಕ್ಸಾಂಪಲ್ನ ಕೊಟ್ಟು ಅಲ್ಲಿ ಅಭ್ಯಾಸನ ಮಾಡ್ತಾ ಇದ್ದರೆ ಸೊ ಅದರ ಅಭ್ಯಾಸ ನಿಯಮ ಅಂತ ಬರಬಹುದು, ಅಥವಾ ಅಲ್ಲಿ ಸಿದ್ಧತೆನ ಮಾಡ್ಕೊಂಡು ಸಿದ್ಧತೆ ಅಂತ ಬರ್ಬೋದು. ಇಲ್ಲಿ ಕೇಳಿರ್ತಕ್ಕಂಥ ಸತತ ಅಭ್ಯಾಸನವು ಅಭ್ಯಾಸವು ಮಾನವನನ್ನು ಪರಿಪೂರ್ಣವಾಗಿಸುತ್ತೆ. ಇದು ರೂಢಿಯಿಂದ ಬಂದಿರತಕ್ಕಂಥದ್ದು, ಒಬ್ಬರ ಬಾಯಿಂದ ಒಬ್ಬರ ಬಾಯಿಂದ, ಅಥವಾ ಇದು ಒಂದು ಕಲಿಕೆಲೇ ಬಂದಿರತಕ್ಕಂಥದ್ದು. ಸೊ ಇದು ರೂಢಿಯಾಗಿ ಬಂದ್ಬಿಟ್ಟಿದೆ. ಇಲ್ಲಿ ಯಾವುದೇ ಒಂದು ಸಿದ್ಧತೆನೇ ಬೇಕು ಅಥವಾ ಒಂದು ನಿಯಮಗಳೇ ಬೇಕು ಅಥವಾ ಒಂದು ಸಿದ್ಧಾಂತಗಳೇ ಬೇಕು ಅಂತಕ್ಕಂಥದ್ದು ಏನಿಲ್ಲ. ಇಲ್ಲಿ ರೂಢಿ ನಿಯಮ ಅಂತ ಹೇಳಿದರೆ ಒಬ್ಬರ ಬಾಯಿಂದ ಅಥವಾ ಒಬ್ಬ ಒಂದು ಬುಕ್ಸ್ ಬುಕ್ಸಿಂದ ಇನ್ನೊಂದು ಬುಕ್ಸ್ಗಾಗಿರ್ಬೋದು, ಅಥವಾ ಒಬ್ಬ ಮೆಂಟಲಿಂದ ಇನ್ನೊಂದು ಮೆಂಟಲ್ ಇದಕ್ಕೆ ಹೋಗ್ತಕ್ಕಂಥದ್ದಾಗಿರ್ಬೋದು. ಸೊ ಇದು ರೂಢಿಯಿಂದ ಬಂದಿರತಕ್ಕಂಥದ್ದು. ಸತತ ಅಭ್ಯಾಸವು ಮಾನವನನ್ನು ಪರಿಪೂರ್ಣವಾಗಿಸುತ್ತದೆ. ಸೊ ಇದು ಜಸ್ಟ್ ಒಂದು ಕಲಿಕೆಗೆ ಅಂತಕ್ಕಂಥದ್ದೇ ಅಲ್ಲ, ಒಂದು ಕೆಲಸಕ್ಕೂ ಸಹ ನಾವು ತೊಗೊಂಡೋಗ್ಲೂ ಸಹ ಈ ಒಂದು ರೂಢಿ ನಮಗೆ ಅಪ್ಲೈ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನೂರ ನಲವತ್ತನೇ ಕ್ವಶನ್ ಹೀಗಿದೆ, ಮಾಸ್ಲೋವಿನ ಮಾನವ ಅಗತ್ಯಗಳ ಶ್ರೇಣಿಯಲ್ಲಿ ಅತ್ಯಂತ ಮೇಲ್ಪಟ್ಟದ ಅಗತ್ಯಗಳು ಯಾವುದು? ಮಾಸ್ಲೋವಿನ ಮಾನವ ಅಗತ್ಯಗಳ ಶ್ರೇಣಿಯಲ್ಲಿ ಅತ್ಯಂತ ಮೇಲ್ಪಟ್ಟ ಅಗತ್ಯಗಳ್ಯಾವು? ಅಹಂ ವಾಸ್ತವೀಕರಣದ ಅಗತ್ಯಗಳು, ಶಾರೀರಿಕ ಅಗತ್ಯಗಳು, ಸುರಕ್ಷತೆ ಅಗತ್ಯಗಳು ಅಂಡ್ ಆತ್ಮಗೌರವ ಅಗತ್ಯಗಳು ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ನೋಡ್ತಾ ಹೋದರೆ ಆಪ್ಷನ್ ಎ ವಾಸ್ ಅಹಂ ವಾಸ್ತವೀಕರಣದ ಅಗತ್ಯಗಳು. ಆ್ಯಂಡ್ ನೆಕ್ಸ್ಟು, ಈ ಪರಿಕಲ್ಪನೆ ಕ್ರಿಯಾಜನ್ಯ ಕಲಿಕೆಯ ತತ್ವಗಳಿಗೆ ಹೊಂದಿಕೊಳ್ಳುವುದಿಲ್ಲ. ಸಂರಚಿಸುವಿಕೆ, ಸಾಮೀಪ್ಯತೆ, ರೂಪಿಸುವಿಕೆ ಆ್ಯಂಡ್ ಪುನರ್ಬಲನ ಅಂತ ಕೊಟ್ಟಿದ್ದಾರೆ. ಕ್ರಿಯಾಜನ್ಯ ಕಲಿಕೆಯ ತತ್ವಗಳಲ್ಲಿ ಅಂತಕ್ಕಂಥದ್ದು ಸಂರಚಿಸುವಿಕೆ ಅಂತಕ್ಕಂಥದ್ದು ಬರೋದಿಲ್ಲ. ನೆಕ್ಸ್ಟ್, ಕಲಿಕೆ ಪ್ರಚೋದನೆಗಳು ಮತ್ತು ಅನುಕ್ರಿಯೆಗಳ ನಡುವೆ ಉಂಟಾಗುವ ಬಂಧಗಳಿಂದ ಆಗುತ್ತದೆ ಎಂದು ವಾದಿಸಿದ ಮನೋವಿಜ್ಞಾನಿ ಯಾರು ಅಂತ ಕೇಳಿದರೆ, ಸೊ ಇದು ಆಲ್ರೆಡಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಆನ್ಸರು ಆಪ್ಷನ್ ಸಿ ಟಾರನ್ ಥಾರ್ನ್ಡೈಕ್. ನೆಕ್ಸ್ಟ್, ಒಂದು ಕೌಶಲದ ಹೆಚ್ಚು ಉಳಿಕೆಯು ಸಾಧ್ಯವಾಗುವುದು ಕಲಿಕೆಯು. ಒಂದು ಕೌಶಲದ ಹೆಚ್ಚು ಉಳಿಕೆಯು ಸಾಧ್ಯವಾಗುವುದು ಕಲಿಕೆಯು ಕ್ಲಿಷ್ಟವಾದಾಗ, ಅತಿಯಾದ ಕಲಿಕೆಯಾದಾಗ, ಸುಲಭವಾದಾಗ, ಎಣಿಕೆಯಿಂದಾದಾಗ ಅಂತ ಕೊಟ್ಟಿದ್ದಾರೆ. ಸೊ ಕಲಿಕೆ ಅಂತಕ್ಕಂಥದ್ದು ಯಾವಾಗ ನಮಗೆ ಹೆಚ್ಚು ಕೌಶಲ್ಯ ನಮ್ಮ ತಲೆಯಲ್ಲಿ ಉಳ್ಕೊಳ್ಳುತ್ತೆ ಅಂತ ಕೇಳಿರೋದು. ಸೊ ಕಲಿಕೆಯು ಸುಲಭವಾದಾಗ ಆಪ್ಷನ್ ಸಿ. ನೆಕ್ಸ್ಟ್, ಒಂದು ತರಗತಿಯಲ್ಲಿ ವೈವಿಧ್ಯಮಯವಾದ ಉದ್ದೀಪಗಳು ಒಂದು ತರಗತಿಯಲ್ಲಿ ವೈವಿಧ್ಯಮಯವಾದ ಉದ್ದೀಪಗಳು ಅವಧಾನವನ್ನು ಗಳಿಸುತ್ತವೆ.
ವಿದ್ಯಾರ್ಥಿಗಳನ್ನು ಅಭಿಪ್ರೇರಣೆಗೊಳಿಸುತ್ತವೆ, ಆಸಕ್ತಿಯನ್ನು ಮೂಡಿಸುತ್ತವೆ, ವಿವಿಧ ಅನುಭವಗಳನ್ನು ಒದಗಿಸುತ್ತವೆ ಅಂತ ಕೊಟ್ಟಿದ್ದಾರೆ. It means ಇಲ್ಲಿ ವೈವಿಧ್ಯಮಯ, ತರಗತಿಯಲ್ಲಿ ವೈವಿಧ್ಯಮಯ ಅಂತ ಹೇಳಿದಾಗ ಅವಧಾನನೂ ಇರುತ್ತೆ, ವಿದ್ಯಾರ್ಥಿಗಳ ಅಭಿಪ್ರೇರಣೆಯೂ ಸಹ ಇರುತ್ತೆ, ಆಸಕ್ತಿಯೂ ಸಹ ಮೂಡಿಸುತ್ತೆ ಆ್ಯಂಡ್ ವಿವಿಧ ಅನುಭವಗಳನ್ನು ಸಹ ಒದಗಿಸ್ತಾ ಕೊಡುತ್ತೆ. ಆದರೆ ಇಲ್ಲಿ ಉದ್ದೀಪನಗಳು ಅಂತ ಕೇಳಿದಾರಲ್ಲ, ಸೊ ಈ ಒಂದು ಪಾಯಿಂಟ್ ನಾವು ತಗೊಳ್ಬೇಕಾಗುತ್ತೆ. ಉದ್ದೀಪಗಳು ಅವಧಾನವನ್ನು ಗಳಿಸುತ್ತವೆ. ಆ್ಯಂಡ್ ನೆಕ್ಸ್ಟು ಯಶಸ್ ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಈ ಹೇಳಿಕೆಯನ್ನು ವಿವರಿಸ್ ವಿವರಿಸುವ ನಿಯಮ ಯಾವುದು ಅಂತ ಕೇಳಿದರೆ, ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಈ ಹೇಳಿಕೆಯನ್ನು ವಿವರಿಸ್ತಕ್ಕಂಥ ಒಂದು ನಿಯಮ ಒಂದೇ ಎಂಬ ಭಾವನೆಯ ನಿಯಮ, ಸಿದ್ಧತಾ ನಿಯಮ, ಪರಿಮಾಣ ಪರಿಣಾಮಕತ್ವ ನಿಯಮ, ಅಭ್ಯಾಸ ನಿಯಮ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಶಸ್ಸಿಗೆ ಯಶಸ್ಸೇ ಉತ್ತ ಯಶಸ್ಸೇ ಉತ್ತರಾಧಿಕಾರಿ ಅಂತ ಹೇಳಿದಾಗ ಇಲ್ಲಿ ಸಿದ್ಧತಾ ನಿಯಮ ಬರೋದಿಲ್ಲ. ಯಾಕಂದರೆ ಸಿದ್ಧತೆ ಅಂತ ಹೇಳಿದಾಗ ಅಲ್ಲಿ ಸಿದ್ಧತೆನೇ ಮಾಡ್ಕೊಳ್ಬೇಕಾಗುತ್ತೆ ಆ್ಯಂಡ್ ಅಭ್ಯಾಸ ಅಂತ ಹೇಳಿದಾಗ ಅಲ್ಲಿ ತುಂಬಾ ಪ್ರಾಕ್ಟೀಸ್ ಇರಬೇಕಾಗುತ್ತೆ. ಸೊ ಲಾಸ್ಟ್ ಏನು ಪರಿಣಾಮಕತ್ವ ಬರುತ್ತೋ, ರಿಸಲ್ಟ್ ಏನು ಬರುತ್ತೋ ಅಥವಾ ಪರಿಣಾಮ ಅದರ ಒಂದು ರಿಸಲ್ಟ್ ಎಸ್ ಎಫೆಕ್ಟ್ ಏನಿರುತ್ತೋ ಅದು ಬಂದು ಯಶಸ್ಸಾಗಿರ್ಬೋದು ಅಥವಾ ಸೋಲಾಗಿರ್ಬೋದು. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಯಶಸ್ಸು, ಬಟ್ ಸೋಲ್ ಬಗ್ಗೆ ಕೊಟ್ಟರು ಸಹ ಅದು ಪರಿಣಾಮ ನಾವು ತಗೊಳ್ಳೇಬೇಕಾಗುತ್ತೆ. ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ, it means ಯಶಸ್ಸು ಅಂತಕ್ಕಂಥದ್ದು ಆಲ್ರೆಡಿ ಸಿದ್ಧತೆಯನ್ನು ಮಾಡಿ ಅಭ್ಯಾಸನ ಮಾಡಿ ಲಾಸ್ಟ್ ಫೈನಲ್ ಆಗಿ ಬರ್ತಕ್ಕಂಥದ್ದು. ಸೊ ಪರಿಣಾಮದ ಪರಿಣಾಮಕತ್ವ ನಿಯಮ ಅಂತ ನಾವು ತಗೊಳ್ಬೇಕಾಗುತ್ತೆ. ರೂಢಿಯ ಉದ್ದೇಶ ಏನು ಅಂತ ಕೇಳಿದ್ರೆ ದೀರ್ಘಕಾಲಿಕ ಯಶಸ್ಸು ಮತ್ತು ನಿಧಾನಗತಿ ವಿಸ್ಮೃತಿ, ತತ್ಕ್ಷಣ ಯಶಸ್ಸು ಮತ್ತು ದೀರ್ಘಕಾಲಿಕ ಉಳಿಕೆ ಉಳಿಕೆ, ನಿಧಾನಗತಿಯ ಕಲಿಕೆ ಮತ್ತು ವಿಸ್ಮೃತಿ, ತತ್ಕ್ಷಣ ಯಶಸ್ಸು ಮತ್ತು ವಿಸ್ಮೃತಿ ಅಂತ ಕೊಟ್ಟಿದ್ದಾರೆ. ಸೊ ರೂಢಿಯ ಉದ್ದೇಶ ಅಂತ ಹೇಳಿದಾಗ ಇಲ್ಲಿ ಆನ್ಸರ್ ಬಂದು ಆಪ್ಷನ್ ಬಿ ತತ್ಕ್ಷಣ ಯಶಸ್ಸು ಮತ್ತು ದೀರ್ಘಕಾಲಿಕ ಉಳಿಕೆ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಕಲಿಕೆಯ ವಕ್ರತೆಯಲ್ಲಿ ಸಮತಲ ಹಂತ ಸೂಚಿಸುವುದು ಯಾವುದು? ಸ್ಥಗಿತ ಕಲಿಕೆಯನ್ನು, ಶೀಘ್ರ ಕಲಿಕೆಯನ್ನು, ನಿಧಾನ ಕಲಿಕೆಯನ್ನು ಆ್ಯಂಡ್ ಸಾಧಾರಣ ಕಲಿಕೆಯನ್ನು ಅಂತ ಕೊಟ್ಟಿದ್ದಾರೆ. ಕಲಿಕೆಯ ವಕ್ರತೆಯಲ್ಲಿ ಸಮತಲ ಹಂತ ಸೂಚಿಸುವುದು ಯಾವುದು? ಆನ್ಸರು ಆಪ್ಷನ್ ಎ ಸ್ಥಗಿತ ಕಲಿಕೆಯನ್ನು. ಆ್ಯಂಡ್ ನೆಕ್ಸ್ಟು ಈ ಕೆಳಗಿನಲ್ಲಿ ಯಾವುದು ಪರಿಸರದಿಂದ ಪ್ರಭಾವಿಸಲ್ಪಡುವುದಿಲ್ಲ? ಪರಿಸರದಿಂದ ಪ್ರಭಾವಿಸಲ್ಪಡುವುದಿಲ್ಲ. ಪರಿಪಕ್ವತೆ, ಕಲಿಕೆ, ಪದ ಸಂಪತ್ತು ಆ್ಯಂಡ್ ಸ್ಮೃತಿ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಆಪ್ಷನ್ ಎ ಪರಿಪಕ್ವತೆ. ಕಲಿಕೆ ಆಗಿರೋದು ಪ ಕಲಿಕೆ ಅಂತಕ್ಕಂಥ ಪರಿಸರದಿಂದ ಬರುತ್ತೆ, ಪದ ಸಂಪತ್ತು ಅಷ್ಟೇ ಆ್ಯಂಡ್ ಸ್ಮೃತಿನೂ ಅಷ್ಟೇ. ಪರಿಪಕ್ವತೆ ಅಂತಕ್ಕಂಥ ಅನು ಅನುವಂಶೀಯವಾಗಿ ಅಥವಾ ಒಂದು ದೇಹ ಒಂದು ಇದರಲ್ಲಿ ಮೆಂಟಲ್ ಇದರಲ್ಲಿ ಬರ್ತಕ್ಕಂಥದ್ದು. ಸೊ ಅದು ಪರಿಸರದಿಂದ ಪ್ರಭಾವಿಸಲ್ಪಡುವುದಿಲ್ಲ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ವ್ಯಕ್ತಿಯ ಚಟುವಟಿಕೆಯಲ್ಲಿ ತೊಡಗಿರುವುದು ಕಾರ್ಯದಕ್ಷತೆ ಹೆಚ್ಚಿಸಿಕೊಳ್ಳಲು, ಹೊರಗಿನ ಪರಿಣಾಮ ಪರಿಣಾಮಕ್ಕಾಗಿ, ವೈಯಕ್ತಿಕ ತೃಪ್ತಿಗಾಗಿ, ಚಟುವಟಿಕೆಯಿಂದ ಇರಲು ಅಂತ ಕೊಟ್ಟಿದ್ರು. ಆಲ್ರೆಡಿ ಒಂದು ಕ್ವಶನ್ ಕೊಟ್ಟಿದ್ರು, ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟಿದ್ದು ಗಳಿಕೆಗಾಗಿ ಅಂತ ಕೊಟ್ಟಿದ್ರು ಅಲ್ಲಿ, ಬಟ್ ಆ ಒಂದು ಆಪ್ಷನ್ ಇಲ್ಲ ಇಲ್ಲಿ, ಹೊರಗಿನ ಪರಿಣಾಮಕ್ಕಾಗಿ. ಸೊ ಬಾಹ್ಯವಾಗಿ it means ನಮ್ಮಲ್ಲಿ ನಾವು ಬರ್ತಕ್ಕಂಥದ್ದಲ್ಲ, ಬೇರೆಯವರಿಂದ ಅದು ಪ್ರೇರಣೆನ ಬರ್ತಕ್ಕಂಥದ್ದು. ಹಾಗಾಗಿ ಹೊರಗಿನ ಪರಿಣಾಮಕ್ಕಾಗಿ ಈ ಒಂದು ವ್ಯಕ್ತಿಯ ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದು. ಕಾರ್ಯದಕ್ಷತೆ ಹೆಚ್ಚಿಸ್ಕೊಳ್ಳಲು ಅಂತಕ್ಕಂಥದ್ದಾಗಿರ್ಬೋದು, ವೈಯಕ್ತಿಕ ತೃಪ್ತಿಗಾಗಿ, ಚಟುವಟಿಕೆಯಿಂದ ಇರೋದೆಲ್ಲ, ನಮ್ಮ ಒಂದು ಆತ್ಮತೃಪ್ತಿಗೆ ನಾವು it means ಆಂತರಿಕ ಅಭಿಪ್ರೇರಣೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು. ಬಾಹ್ಯವಾಗಿ ಅಂತ ಬಂದಾಗ ಹೊರಗಿನ ಪರಿಣಾಮಕ್ಕಾಗಿ, it means ಬೇರೆಯವರ ಒಂದು ತೋರ್ಪಡಿಕೆಗಾಗಿ ನಾವು ಅಲ್ಲಿ ಇದು ಮಾಡ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್, ಮಕ್ಕಳ ನೈತಿಕ ವರ್ತನೆಯ ಮೇಲೆ ಪ್ರಭಾವ ಬೀರದಿರುವ ಅಂಶ ಯಾವುದು ಅಂತ ಕೇಳಿದರೆ, ಮಕ್ಕಳ ನೈತಿಕ ವರ್ತನೆಯ ಮೇಲೆ ಪ್ರಭಾವ ಬೀರದಿರುವ ಅಂಶ ಪೋಷಕರ ತರಬೇತಿ, ವರ್ತನೆಯ ಪರಿಣಾಮ, ಪೋಷಕರ ನಮೂನೀಕರಣದ ಪ್ರಭಾವ, ಅನುವಂಶೀಯತೆ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಡಿ ಅನುವಂಶೀಯತೆ.